Hi hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಡ್ಯೂಟಿ ಮೇಲ್ಗಡೆಯಿಂದ. ಈಗಾಗಲೇ ಡ್ಯೂಟಿಗೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಭದ್ರಪ್ಪ ಲೇಔಟು. ಇಲ್ಲೊಂದು ಆರ್ಡ್ರ್ ಬಿದ್ದಿತ್ತು, ಆರ್ಡ್ರನ್ನ ಡ್ರಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಿನ್ನೆದು ಅರ್ನಿಂಗ್ಸ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೈದು, ಅಂದರೆ one thousand nine hundred ninety five ಆಗಿದೆ. ಅದ್ರದ್ದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಸೈಡಲ್ಲಿ ನೋಡ್ಕೊಳ್ಳಿ. ನಿನ್ನೆ ಲಾಗಲ್ಲೂ ಹಾಕಿದ್ದೀನಿ ಅಂತ ಅನ್ಕೋತೀನಿ, ಮೇ ಬಿ ನೋಡಿದ್ರೆ ಪರವಾಗಿಲ್ಲ. ಇವಾಗ ಇವತ್ತಿನ ಒಂದು ಅರ್ನಿಂಗ್ಸ್ ಎಷ್ಟಾಗುತ್ತೆ ಏನಾಗುತ್ತೆ ನೋಡಬೇಕು. ಇವತ್ತು ಇನ್ಸೆಂಟಿವ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ಮಾತ್ರ ಕೊಟ್ಟಿದ್ದಾನೆ. ನಿನ್ನೆ ಸ್ವಲ್ಪ ಚೆನ್ನಾಗಿತ್ತು, ರಂಜಾನ್ ಇದೆ ಅಂತ ಹೇಳ್ಬಿಟ್ಟು ಸಾವಿರದ ಎರಡುನೂರು ಕೊಟ್ಟಿದ್ದ. ಮೊನ್ನೆ ಯುಗಾದಿ ಇದೆ ಅಂತ ಹೇಳ್ಬಿಟ್ಟು ಸಾವಿರ ಕೊಟ್ಟಿದ್ದ. ಈ ರೀತಿ ಇನ್ಸೆಂಟಿವ್ ಕೊಟ್ಟಾಗ ಜಾಸ್ತಿ ಆಗುತ್ತೆ ದುಡ್ಡು. ಇವತ್ತು ಸ್ವಲ್ಪ ಕಡಿಮೆ ಇದೆ, ಏಳ್ನೂರು ಇದೆ. ರೆಗ್ಯುಲರ್ ಆಗಿ ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇರುತ್ತೆ. ಸೆವೆನ್ ಹಂಡ್ರೆಡ್ ಇರೋದ್ರಿಂದ ಇವತ್ತು ಕೂಡ ನೂರು ರೂಪಾಯಿ ಜಾಸ್ತಿ ಅಂತ ಹೇಳ್ಬೋದು. ನೂರು ಇನ್ನೂರು ಜಾಸ್ತಿ ಕೊಟ್ಟಿದ್ದಾನೆ. ಬನ್ನಿ ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ, ಏನು ಕತೆ, ಏನು ಸಮಾಚಾರ. ಇವಾಗ ನಾನು ಏಳು ಗಂಟೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಎರಡು ಆರ್ಡರ್ ಬಿದ್ದಿದೆ, ಅಂದರೆ ಡಬಲ್ ಆರ್ಡರ್ ಬಿದ್ದಿದೆ. ಅದನ್ನು ಬುಕ್ ಮಾಡಿ ಡ್ರಾಪ್ ಮಾಡ್ತಾ ಬಂದಿದ್ದೀನಿ ಈಗ. ಗೈಸ್, ಇಷ್ಟೊತ್ತು ಕಂಟಿನ್ಯೂಸ್ ಆಗಿ ಆರ್ಡರ್ಗಳನ್ನು ಕೊಟ್ಟಿದ್ದ, ಅದನ್ನು ಮಾಡೋ ಅಷ್ಟೊತ್ತಿಗೆ ಇವಾಗ ಟೈಮ್ ಬಂದ್ಬಿಟ್ಟು ಮೂರು ಗಂಟೆ. ಇವಾಗ ಮತ್ತೊಂದು ಆರ್ಡರ್ನ ಕೊಟ್ಟಿದ್ದಾನೆ, ಪಿಕ್ ಮಾಡೋದಕ್ಕೆ ಬಂದಿದ್ದೀನಿ. ಇದನ್ನು ಪಿಕ್ ಮಾಡಿ ಮತ್ತೆ ಡ್ರಾಪ್ ಮಾಡಿ ನೋಡೋಣ ಮತ್ತೆ ಇನ್ನೂ ಎಷ್ಟು ಆರ್ಡರ್ಗಳು ಬರ್ಬೋದು ಅಂತ ಹೇಳ್ಬಿಟ್ಟು. ಆರು ಗಂಟೆವರೆಗೂ ಬುಕ್ ಮಾಡ್ಕೊಂಡಿದ್ದೀನಿ. ನೋಡೋಣ ಆರು ಗಂಟೆ ನಂತರ ಮತ್ತೆ ಯಾವಾಗ ಮಾಡಬೇಕು ಏನು ಮಾಡಬೇಕು ಅಂತ ನೋಡಬೇಕು. ಸರಿ, ಒಂದು ಆರ್ಡ್ರನ್ನ ಈಗಾಗಲೇ ಪಿಕ್ ಮಾಡಿ ಡ್ರಾಪ್ ಮಾಡಿದ್ದಾಯಿತು. ಮತ್ತೆ ಆರ್ಡ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ಇವತ್ತು ಸಹಕಾರ ನಗರ ಕಡೆ ಇದ್ದೀನಿ, ನೋಡ್ಬೇಕು ಇಲ್ಲಿಂದ ಎಲ್ಲೆಲ್ಲಿಗೆ ಆಗ್ತಾನೋ ಏನೇನು ಕತೆನೋ ಗುರು. ನಿನ್ನೆ ಮಾತ್ರ ತುಂಬಾ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಎಲ್ಲಿಂದ ಎಲ್ಲಿಗೆ ಗುರು, ಮಲ್ಲೇಶ್ವರಂ ಇಸ್ಕಾನ್ ಟೆಂಪಲ್ವರೆಗೂ ತಗೊಂಡೋಗಿದ್ದ ನನ್ನ. ಸೊ ಗೈಸ್ ಆ ಎರಡು ಕಂ ಸೊ ಗೈಸ್ ಆ ಎರಡು ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿ ಮತ್ತೆ ಮೂರನೇ ಆರ್ಡ್ರು ಇಲ್ಲಿ ಇದು ಕೊಟ್ಟಿದ್ದ, ಜುಡಿಷಿಯಲ್ ಲೇಔಟ್, ಅಂದರೆ ಇದು ಜಡ್ಜ್ ಲೇಔಟ್ ಇದೆಯಲ್ಲ ನೀವು ಯಲಹಂಕ ಈ ಕಡೆ ಕೊಟ್ಟಿದ್ದ. ಮತ್ತು ಆ ಆರ್ಡ್ರನ್ನು ಕೂಡ ಡ್ರಾಪ್ ಮಾಡಿ ಆಯಿತು. ಇವಾಗ ಮತ್ತೆ ನಾನು ಸಹಕಾರ ನಗರ ಕಡೆ ಹೋಗ್ತೀನಿ, ಇಲ್ಲಾಂದರೆ ಇವನು ಈ ಕಡೆಗೆ ಹಾಕ್ತಾ ಕೂತ್ಬಿಡ್ತಾನೆ, ನನಗೆ ಹೋಗೋಕ್ಕೆ ಆಗಲ್ಲ. ಆ ಕಡೆ ಹತ್ರ ಹೋದರೆ ಅಲ್ಲಿಂದ ಪಟ್ ಅಂತ ನಮ್ಮದು ಡ್ಯೂಟಿ ಮುಗಿತಾ ಇದ್ದಂಗೆ ಮನೆಗೆ ಹೋಗ್ಬೋದು. ಇಲ್ಲಾಂದರೆ ಇಲ್ಲಿಂದ ಹೋಗೋದು ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಹಾಕ್ಬಿಡ್ತಾನೆ. ಏಳು ಎಂಟು ಕಿಲೋಮೀಟ್ರಿಂದ ಮನೆಗೆ ಹೋಗೋದು ತುಂಬಾ ಕಷ್ಟ ಆಗುತ್ತೆ ಆಮೇಲೆ. ಅದಕ್ಕೆ ಇವಾಗಲೇ ಆ ಕಡೆಗೆ ಹೋಗ್ಬಿಡ್ತೀನಿ, ಆಮೇಲೆ ಅಲ್ಲಿಂದ ಆ ಕಡೆಗೆ ಈಜಿ ಆಗ್ಬಿಡುತ್ತೆ ನನಗೆ ಹೋಗೋಕ್ಕೆ. ಸೊ ಗೈಸ್, ಯಲಹಂಕದಿಂದ ಅಲ್ಲೊಂದು ಆರ್ಡ್ರನ್ನ ಡ್ರಾಪ್ ಮಾಡಿ ಜುಡಿಷಿಯಲ್ ಲೇಔಟಿಂದ ಪಿಕಪ್ಪು ಮೇಘನಾ ಫುಡ್ಸು ಅಂದರೆ ಸಹಕಾರ ನಗರ, ಅಲ್ಲಿಂದ ಪಿಕಪ್ ಮಾಡಿಸಿ ನನ್ನನ್ನು ಆರ್ ಟಿ ನಗರ್ವರೆಗೂ ತೊಗೊಂಬಂದ. ಆರ್ ಟಿ ನಗರಲ್ಲಿ ಡ್ರಾಪ್ ಮಾಡ್ತಾ ಇದ್ದಂಗೆನೆ ಆರ್ ಟಿ ನಗರಲ್ಲೇ ಒಂದು ಪಿಕಪ್ ಇತ್ತು ಆರ್ ಎನ್ ಆರ್ ಅಲ್ಲಿ.
ಆರ್ ಟಿ ನಗರಲ್ಲಿ ಪಿಕಪ್ ಮಾಡ್ಕೋತಾ ಇದ್ದಂಗೆ ಮಲ್ಲೇಶ್ವರಂ ತಂದಿದ್ದಾನೆ ಗುರು. ಪಬ್ಲಿಕ್ ಟಿವಿ ಆಫೀಸ್ ಇದೆಯಲ್ಲ ಅದ್ರ ಮುಂದ್ಗಡೆ, ಅಲ್ಲಿವರೆಗೂ ಕೂಡ ತಗೊಂಡ್ ಬಂದಿದ್ದಾನೆ. ಎಲ್ಲಿಂದ ಎಲ್ಲಿಗೆ, ಎಲ್ಲಿ ಯಲಹಂಕ, ಎಲ್ಲಿ Malleshwaram public T V office. ಎಷ್ಟು ದೂರ ಅಂದರೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ. ಡೈರೆಕ್ಟಾಗಿ ಒಂದೇ ಆರ್ಡರ್ ಡಿಫ್ರೆನ್ಸ್, ಅಲ್ಲಿಂದ ಒಂದು ತಗೊಂಬಂದು ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ಒಂದು ಪಿಕ್ ಮಾಡಿ ಇಲ್ಲಿಗೆ ಹಾಕಿದ್ದಾನೆ. ಒಂದು ಆರ್ಡ್ರು ಅಲ್ಲಿಂದ ಏಳುವರೆ ಎಂಟು ಕಿಲೋಮೀಟ್ರ್ ಆದರೆ ಮತ್ತೆ ಅಲ್ಲಿಂದ ಇಲ್ಲಿಗೆ ಒಂದು ಆರ್ಡ್ರು ಹನ್ನೊಂದೂವರೆ ಕಿಲೋಮೀಟ್ರು. ಟೋಟಲು ಹತ್ತೊಂಬತ್ತರಿಂದ ಇಪ್ಪತ್ತು ಕಿಲೋಮೀಟ್ರು ಎರಡು ಆರ್ಡ್ರ್ ಡಿಫ್ರೆನ್ಸ್ ನಂದು. ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ ಮನೆಗೆ ಬಂದ್ ಮಾಡಿಬಿಟ್ಟು. ಈ zomato ದವನೇನಾದರೂ ನನ್ನ ಕೈಗೆ ಸಿಕ್ಕರೆ ಏನಿಲ್ಲ ಗುರು, ಏನು ಮಾಡಲ್ಲ, ಒಂದು ನಮಸ್ಕಾರ ಹೇಳ್ಬಿಡ್ತೀನಿ ಅಷ್ಟೇ. ಈ ನನ್ನ ಮಗನ ಕಾಲಾಗಿ ಸಾಕಾಗಿ ಹೋಗಿದೆ ನನಗಂತೂ. ನಿಮ್ಗೆ ಯಾರಿಗಾದ್ರೂ ಸಿಕ್ಕರೆ ಹೇಳ್ಬಿಡಿ ನಮಸ್ಕಾರನ, ಮತ್ತೇನೂ ಇಲ್ಲ. ಬನ್ನಿ, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ ರಿಟರ್ನು. ನೋಡಬೇಕು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಎಷ್ಟಾಗುತ್ತೆ ಅಂತ ಟೈಮು. ಇವಾಗ ಬಂದ್ಬಿಟ್ಟು ಹತ್ತು ಗಂಟೆ, ಹತ್ತು ಗಂಟೆವರೆಗೂ ಮಾತ್ರ ಬುಕ್ ಮಾಡ್ಕೊಂಡಿದ್ದೆ ಗಿಗ್ಸು. ಫಸ್ಟು ಸ್ಟಾರ್ಟಿಂಗಿಂದ ನೋಡಿದವ್ರಿಗೆ ಗೊತ್ತಿರುತ್ತೆ. ಇವಾಗ ಮನೆಗೆ ಹೋಗಿ ಸಿಗ್ತೀನಿ ಮತ್ತೆ ಪಿ ಜಿಲಿ. ಊಟ ಎಲ್ಲ ಮಾಡ್ಕೋಬೇಕು ಇನ್ನೂ ಕೂಡ. ಇಸ್ಕಾನ್ ಟೆಂಪಲ್ ಅಲ್ಲಿಂದ ಬರೀ ಉಳಿದಿರೋದು ಎರಡು ಕಿಲೋಮೀಟರ್ ಮಾತ್ರ, ಅಲ್ಲಿವರೆಗೂ ಕೂಡ ತಗೊಂಡೋಗಿದ್ದ. ಆ ಥರ ಮಾಡ್ತಾ ಇದ್ದಾನೆ. ಎರಡು ಮೂರು ದಿವಸ ನಾನು ಸೂಪರ್ ಗಿಗ್ಸ್ನ ಬುಕ್ ಮಾಡಿದೆ, ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆದರೆ ಅರ್ನಿಂಗ್ಸು ಕಡಿಮೆ ಆಗ್ತಾಯಿದೆ ಅನ್ನೋ ಕಾರಣಕ್ಕೆ ಮತ್ತೆ ನಾನು ಬಿಟ್ಟು ನಾರ್ಮಲ್ ಗಿಗ್ಸ್ನ ಬುಕ್ ಮಾಡಿದ್ದಕ್ಕೆ ನಿನ್ನೆ ಮೊನ್ನೆ ಎರಡು ದಿವಸ ಆ ಥರ ಆಟ ಆಡಿಸ್ದ. ಇವತ್ತು ಯಾವ ಥರ ಆಟ ಆಡಿಸ್ತಾನೋ, ಇವತ್ತೆಲ್ಲದಕ್ಕೂ ರೆಡಿ ಆಗಿದ್ದೀನಿ. ಎಲ್ಲಿಗೆ ಬೇಕಾದರೂ ಹಾಕ್ಲಿ, ಎಲ್ಲಿಗೆ ಬೇಕಾದರೂ ಕರ್ಕೊ ಹೋಗ್ಲಿ, ಅಲ್ಲಿವರೆಗೂ ಕೂಡ ಡ್ಯೂಟಿ ಮಾಡೋದಕ್ಕೆ ರೆಡಿಯಾಗಿ ಮನಸ್ಸು ಇಚ್ಛೆ ಅಂದರೆ ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಕೂಡ ರೆಡಿಯಾಗಿ ಬಂದಿದ್ದೀನಿ. ಸಖತ್ತಾಗಿ ರೆಸ್ಟ್ ಮಾಡಿಬಿಟ್ಟು ಎಲ್ಲಿಗೆ ಹಾಕ್ತಾನೋ ಹಾಕ್ಲಿ, ಇವತ್ತು ಅವಂದಾದರೂ ಆಗಲಿ ಇಲ್ಲ ನಂದಾದರೂ ಆಗಲಿ ಏನಾದರೂ ಆಗಲಿ ಅಂತ ಹೇಳ್ಬಿಟ್ಟು ಬಂದಿರೋದು. ಎಷ್ಟನೇ ಕ್ಲಾಸು?
ಇಲ್ಲ, ಹಂಗ ಹಂಗ ನೋಡಿ.
ಸ್ಕೂಲ್ಗೆ ಹೋಗಲ್ವಾ? ಅಂಗನವಾಡಿನಾ? ಏನು ಹೆಸರು? ನಿಶಾಂತ.
ಹ್ಮ್.
ಮನೆ ಎಲ್ಲಿ ಅಂದೆ?
ಮಳೆ ಇಲ್ಲ.
ಅದಾ?
ಹ್ಮ್.
ಸರಿ, ಬಾಯ್. ಏನು ಮತ್ತು ಮನೆ ಆ ಕಡೆ ಇದೆ, ಈ ಕಡೆ ಬಂದಿದೀಯಾ?
ಹ್ಮ್. ಅಲ್ಲಿ ನಾನು ಹೋಗ್ಬೋದು.
ಏ ಹೆಂಗೆ ಹೋಗ್ತೀಯಾ
ಹಿಂಗಿಂದ.
ನೋಡು.
ಹಾಯ್.
ಹ್ಞೂ.